ವೀಕ್ಷಕರೇ, kannada palmistry YouTube ಚಾನೆಲ್ಗೆ ಸ್ವಾಗತ. ಇಂದು ನಾವು ಈ ವಿಡಿಯೋದಲ್ಲಿ ಸುಂದರ ಹೆಂಡತಿಯ ಯೋಗ ಅಥವಾ ಬ್ಯೂಟಿಫುಲ್ ವೈಫ್ ಬಾಳ ಸಂಗಾತಿಯಾಗಿ ಸಿಗುವ ಯೋಗ ಪುರುಷರ ಅಂಗೈ ರೇಖೆಯಲ್ಲಿ ನೋಡುವುದು ಹೇಗೆ ಅಥವಾ ಯಾವ ಯಾವ ರೇಖೆ ನಮ್ಮ ಅಂಗೈಯಲ್ಲಿ ಇದ್ದರೆ ಇಂತಹ ಬ್ಯೂಟಿಫುಲ್ ವೈಫ್ ಬಾಳ ಸಂಗಾತಿಯಾಗಿ ಸಿಗುವಳು ಎಂದು ನೋಡೋಣ. ಇಲ್ಲಿ ಹೇಳುವ ಲಕ್ಷಣಗಳು ಪುರುಷರ ಅಂಗೈ ರೇಖೆಯ ಆಧಾರದಲ್ಲಿ ಆಗಿದೆ. ವ್ಯಕ್ತಿಯ ಬಲ ಅಂಗೈಯನ್ನು ಪರಿಗಣಿಸಲಾಗಿದೆ. ಈಗಾಗಲೇ ನಮ್ಮ ಚಾನೆಲ್ನಲ್ಲಿ beutifullhusband ಅಥವಾ ಸುಂದರ ಗಂಡನ ಯೋಗ ಸ್ತ್ರೀಯರ ಹಸ್ತದಲ್ಲಿ ಹೇಗೆ ತಿಳಿಯುವುದು ಎಂದು ಈಗಾಗಲೇ ವಿಡಿಯೋ ನಮ್ಮ ಚಾನೆಲ್ನಲ್ಲಿ ಲಭ್ಯವಿದೆ. ವೀಕ್ಷಕರು ವೀಕ್ಷಿಸಬಹುದು. ವೀಕ್ಷಕರೇ, ನಮ್ಮ ಬಾಳ ಸಂಗಾತಿ ಹಾಗಿರಬೇಕು, ಹೀಗಿರಬೇಕು, ಸುಂದರವಾಗಿರಬೇಕು, ಗುಣವಂತಳಾಗಿರಬೇಕು, ಹೀಗೆ ಹಲವಾರು ರೀತಿಯ ಆಸೆಗಳು, ಯೋಚನೆಗಳು ಪ್ರತಿಯೊಬ್ಬರಿಗೂ ಒಮ್ಮೆಯಾದರೂ ಅನಿಸಿರುತ್ತದೆ. ವೀಕ್ಷಕರೇ, ಇವತ್ತಿನ ನಮ್ಮ ಈ ವಿಡಿಯೋ ನಿಮ್ಮ ಬಾಳ ಸಂಗಾತಿಯು ಹೇಗಿರಬಹುದು ಎಂದು ತಿಳಿದುಕೊಳ್ಳಲು ಸಹಕಾರಿಯಾಗಬಹುದು. ಒಮ್ಮೆ ನೋಡಿ. ನಾವು ಯಾವುದೇ ವ್ಯಕ್ತಿಯ ಅಥವಾ ಪುರುಷರ ಅಂಗೈಯಲ್ಲಿ ಹೆಬ್ಬೆರಳ ಮೇಲೆ, ಅಂದರೆ ಈ ಚಿತ್ರದಲ್ಲಿ ತೋರಿಸಿದ ಹಾಗೆ ಮೊದಲನೇ ಪರ್ವದಲ್ಲಿ ಚಕ್ರದ ಆಕಾರ ಇದ್ದರೆ ಇದು ಒಂದು ಸೂಚನೆ, ನಿಮಗೆ ಸುಂದರವಾದ ಬಾಳ ಸಂಗಾತಿ ನಿಮಗೆ ಸಿಗಬಹುದು ಎಂದು ಹೇಳಲು. ಮತ್ತು ಅಂಗೈಯಲ್ಲಿ ಗುರುಪರ್ವದ ಮೇಲೆ ಅಥವಾ ನಿಮ್ಮ ತೋರು ಬೆರಳ ಕೆಳಗೆ ಇಲ್ಲಿ ತೋರಿಸಿದ ಹಾಗೆ ಎಕ್ಸ್ ಮಾರ್ಕ್ ಅಥವಾ ಗುಣಕ ಚಿಹ್ನೆ ಇದ್ದಲ್ಲಿ ನಿಮ್ಮ ಬಾಳ ಸಂಗಾತಿಯಾಗಿ ಬರುವವರು ಸುಂದರವಾಗಿರುತ್ತಾರೆ. ಹಾಗೆ ಈ ಗುಣಕ ಚಿಹ್ನೆಯ ಮೇಲೆ ಬೇರೆ ಯಾವುದೇ ಅಡ್ಡರೇಖೆಗಳು ಇರಬಾರದು. ಇದು ಸ್ಪಷ್ಟವಾಗಿ ಗುಣಕ ಚಿಹ್ನೆ ಗೋಚಾರ ಆಗಬೇಕು. ಹಾಗೆ ವ್ಯಕ್ತಿಯ ಅಂಗೈಯಲ್ಲಿ ಹೆಬ್ಬೆರಳ ಮೇಲೆ ಇಲ್ಲಿ ತೋರಿಸಿದ ಹಾಗೆ ಎರಡನೇ ಬೆರಳ ಪರ್ವ ಅಥವಾ ಗಣ್ಣಿನ ಅಂತರದಲ್ಲಿ ಈ ತರಹದ ಒಂದು ರೇಖೆ ಇದ್ದರೆ, ಅಂದರೆ ಈ ಚಿತ್ರದಲ್ಲಿ ತೋರಿಸಿದ ರೀತಿಯಲ್ಲಿ ಇದ್ದರೆ ಅಂತಹ ವ್ಯಕ್ತಿಗಳಿಗೆ ಸುಂದರ ಬಾಳ ಸಂಗಾತಿಯ ಯೋಗವಿರುತ್ತದೆ. ಹಾಗೆಯೇ ಮುಂದುವರೆದು ಅಂಗೈಯಲ್ಲಿ ಬುಧ ಪರ್ವದ ಮೇಲೆ ಅಥವಾ ಕಿರುಬೆರಳ ಕೆಳಗೆ ಈ ಚಿತ್ರದಲ್ಲಿ ತೋರಿಸಿದ ರೀತಿ ಒಂದು ವಿವಾಹ ರೇಖೆಯು ಬಂದು ಸೂರ್ಯ ಪರ್ವದ ಉದ್ಯೋಗ ರೇಖೆಗೆ ತಾಗಿದ್ದರೆ, ಅಂದರೆ ವಿವಾಹ ರೇಖೆಯು ಅಲ್ಲಿಗೆ ಬಂದು ಕೊನೆಗೊಂಡಿರಬೇಕು. ಅದು ಉದ್ಯೋಗ ರೇಖೆಯನ್ನು ಛೇದಿಸಿ ಮುಂದುವರಿದಿರಬಾರದು. ಇದು ಒಂದು ಅದ್ಭುತ ಸೂಚನೆ, ನಿಮಗೆ ಪಕ್ಕಾ ಬ್ಯೂಟಿಫುಲ್ ವೈಫ್ ಸಿಗುತ್ತಾರೆ ಎಂದು. ಹಾಗೆ ನಿಮ್ಮ ಬಾಳ ಸಂಗಾತಿಯಾಗಿ ಬರುವವರು ಕೇವಲ ಸುಂದರವಾಗಿಲ್ಲದೆ ಸಂಗೀತ, ಕಲೆ, ಸಾಹಿತ್ಯದಲ್ಲಿ ಆಸಕ್ತಿ ಇರುವವರು ಅಥವಾ ಸ್ವತಃ ಪ್ರಖ್ಯಾತರಾಗಿರುತ್ತಾರೆ. ಮತ್ತು ಇದೇ ಬುಧ ಪರ್ವದ ಮೇಲೆ ಅಥವಾ ಕಿರುಬೆರಳ ಕೆಳಗೆ ಈ ಚಿತ್ರದಲ್ಲಿ ತೋರಿಸಿದ ರೀತಿ ಎರಡು ವಿವಾಹ ರೇಖೆಯು ಸಮಾನಾಂತರದಲ್ಲಿ ಇದ್ದರೆ ಅಂತಹ ವ್ಯಕ್ತಿಗೆ ಬ್ಯೂಟಿಫುಲ್ ಲೈಫ್ ಪಾರ್ಟ್ನರ್ ಸಿಗುತ್ತಾರೆ ಎಂದು ಹೇಳಬಹುದು. ವ್ಯಕ್ತಿಯ ಅಂಗೈಯಲ್ಲಿ ಬಲಕುಜಸ್ಥಾನದಲ್ಲಿ, ಅಂದರೆ ಈ ಅಂಗೈ ರೇಖೆಯಲ್ಲಿ ತೋರಿಸಿದ ರೀತಿ ಒಂದು ರೇಖೆ ಆಯುಷ್ಯ ರೇಖೆಗೆ ಅಥವಾ ಲೈಫ್ ಲೈನ್ಗೆ ತಾಗಿದ್ದರೆ ಇದು ಕೂಡ ವ್ಯಕ್ತಿಗೆ ಬ್ಯೂಟಿಫುಲ್ ವೈಫ್ನ ಯೋಗ ತರುತ್ತದೆ ಎಂದು ಹೇಳಬಹುದು. ಇನ್ನು ಕೊನೆಯದಾಗಿ ವ್ಯಕ್ತಿಯ ಅಂಗೈಯಲ್ಲಿ ಭಾಗ್ಯರೇಖೆಯು ಈ ಅಂಗೈಯಲ್ಲಿ ತೋರಿಸಿದ ಹಾಗೆ ಕಂಕಣ ರೇಖೆಯಿಂದ ಪ್ರಾರಂಭವಾಗಿ ಜೀವನ ರೇಖೆಯನ್ನು ಛೇದಿಸಿ ಶುಕ್ರ ಪರ್ವವನ್ನು ದಾಟಿ ಶನಿ ಪರ್ವವನ್ನು ರೀಚ್ ಆಗಿದ್ದರೆ ಅಂತಹ ವ್ಯಕ್ತಿಯು ಸಹ ಸುಂದರ ಬಾಳ ಸಂಗಾತಿಯ ಯೋಗ ಇರುತ್ತದೆ ಎಂದು ಹೇಳಬಹುದು. ಎಲ್ಲರಿಗೂ ಶುಭವಾಗಲಿ. ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಮ್ಮ ಮುಂದಿನ ವಿಡಿಯೋ ನೋಟಿಫಿಕೇಷನ್ ಪಡೆಯಲು ಬೆಲ್ ಬಟನ್ನನ್ನು ಕ್ಲಿಕ್ ಮಾಡಿ. Thank you.